ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇಲ್ದಲೆ, ಹಾಗೆ ಯಾವುದೇ ಥರ ಸಾಸು ಹಾಗೆ ಟೇಸ್ಟಿಂಗ್ ಪೌಡ್ರು ಏನು ಯೂಸ್ ಮಾಡ್ದಲೇ Street Style ಗಿಂತನೂ ಸಖತ್ ಟೇಸ್ಟಿಯಾಗಿ ಹೇಗೆ ಮನೆಯಲ್ಲಿ ಹಕ್ಕ ನೂಡಲ್ಸ್ನ ಪಕ್ಕ ನನ್ನ ಸ್ಟೈಲ್ನಲ್ಲಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi twenty four. ನೀವೇನಾದರೂ ಮನೆಯಲ್ಲಿ ಈ ತ ಈ ಥರ ನೂಡಲ್ಸ್ನ ಮಾಡಿಕೊಟ್ರೆ ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ಹೊಟ್ಟೆ ತುಂಬುವಷ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ನೂಡಲ್ಸು. ಮಾಡೋದೇಗೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನೊಂದು ಅರ್ಧ ಕೆ ಜಿ ಆಗೋಷ್ಟು ಹಕ್ಕ ನೂಡಲ್ಸ್ನ ತೊಗೊಂಡಿದ್ದೀನಿ. ವೆಜ್ ಹಕ್ಕ ನೂಡಲ್ಸ್ ಇದು, ಗೋಧಿದು, ವೀಟ್ ವೀಟ್ ಫ್ಲೋರ್ದಿದು. ಇಲ್ಲಿ ಒಂದು ಪಾತ್ರೆಗೆ ನೀರನ್ನ ಕಾಯೋದಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನ ಹಾಕಿ ಇಲ್ಲಿ ಒಂದು ಸ್ಪೂನು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾವು ಇದು ನೂಡಲ್ಸ್ನ ಬೇಯಿಸ್ಕೋಬೇಕು, ಅದು ಬಿಡಿಬಿಡಿಯಾಗಿ ಬರಬೇಕಲ್ವ, ಸೊ ಅದರಿಂದ ನಾನಿಲ್ಲಿ ಆಯಿಲ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ನೀರೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಇವಾಗ ನಾವು ನೂಡಲ್ಸ್ನೆಲ್ಲನೂ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ತು ಒಂದು ಹತ್ತರಿಂದ ಇಪ್ಪ ಹದಿನೈದು ನಿಮಿಷ ಆಗುತ್ತೆ. ಹೌದು, ಒಂದು ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಇದು ನೂಡಲ್ಸ್ ಅಂದರೆ ಮಾಮೂಲಿ ಇಪ್ಪಿ ಮ್ಯಾಗಿ ಬರುತ್ತಲ್ಲ, ಆತ ಅಷ್ಟು ಬೇಗ ಏನು ಬೇಯೋದಿಲ್ಲ. ಇದು ಬೇಯೋದಕ್ಕೆ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಟೈಮ್ ಹಿಡಿಯುತ್ತೆ. ನೋಡಿ ಇಲ್ಲಿ ನಾನೊಂದು ಹದಿನೈದು ನಿಮಿಷ ಚೆನ್ನಾಗಿ ಈ ಥರ ಬೇಯಿಸ್ಕೊಂಡು ಅದನ್ನು ಬಸ್ಕೊಂಡು ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡು ಬಸ್ಕೊಂಡು ತಣ್ಣೀರಲ್ಲಿ ಮೇಲೆ ಸ್ವಲ್ಪ ತಣ್ಣೀರನ್ನು ಕೂಡ ಹಾಕ್ಕೊತೀನಿ. ಯಾಕಂದರೆ ಅದು ಹಂಗೆ ಶೋಧಿಸ್ಕೊಂಡು ಬಿಟ್ಬಿಟ್ರೆ ಅದು ಹಂಗೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಮೇಲೆ ಸ್ವಲ್ಪ ನೀರನ್ನು ಹಾಕಿ ಶೋಧಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿನ ಕಾಯೋದಕ್ಕಿಟ್ಟು ಅಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಒಂದು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನೆಲ್ಲ ಫ್ರೈ ಮಾಡೋ ಅಂದರೆ ಹಂಗೆ ಮೇಲ್ಮೇಲೆ ಹಾಕ್ಕೊಬಿಡಿ, ಎಲ್ಲ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಇಲ್ಲಿ ನೋಡಿ ಮೂರು ಸ್ಲೈಸಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಹಾಗೆ ಕ್ಯಾರೆಟು, ಹಾಗೆ ಬೀನ್ಸ್ನ ನೋಡಿ ನಾನಿಲ್ಲಿ ಸಮ ಸಮ ಪ್ರಮಾಣ, ಅದು ಒಂದು ಕಪ್ಪು, ಕ್ಯಾರೆಟ್ ಒಂದು ಕಪ್ಪು, ಬೀನ್ಸ್ ಒಂದು ಕಪ್ಪು ಹಾಕ್ಬಿಟ್ಟು ಇಲ್ಲಿ ನೋಡಿ ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಒಂದು ಫೈವ್ ಮಿನಿಟ್ ಇದನ್ನ ಚೆನ್ನಾಗಿ ಕೈ ಬಿಡ್ದಂಗೆ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ನಾನು ಈ ಥರ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಈ ಥರ ಅದನ್ನು ಒಂದು ಐದು ನಿಮಿಷ ಟೊಮೆಟೊ ಎಲ್ಲ ಹಾಕಿದ್ಮೇಲೂ ಕೂಡ ಒಂದು ಐದು ನಿಮಿಷ ಕೈ ಬಿಡ್ದಂಗೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ನೂಡಲ್ಸ್ ಬಂದು ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಲಂಚ್ ಬಾಕ್ಸ್ಗೆ, ಟಿಫನ್ಗೆ ಎಲ್ಲ ಕೂಡ ತಿಂತಾರೆ, ಒಂಚೂರು ಬೇಜಾರೇ ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಹಕ್ಕ ನೂಡಲ್ಸು. ಆದರೆ ಮಾಡೋ ಮೆಥಡ್ ಒಂದು ಕರೆಕ್ಟಾಗಿರ್ಬೇಕಷ್ಟೇ, ಪ್ರಾಸೆಸ್ ಒಂದು ಕರೆಕ್ಟಾಗಿರಬೇಕು. ಇಲ್ಲಿ ಎಲ್ಲ ಬೆಂದಾದ್ಮೇಲೆ ನೋಡಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಇಲ್ಲಿ ಕ್ಯಾಬೇಜು ಎಲೆಕೋಸನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಎಲೆಕೋಸನ್ನು ಒಂದು ಕಪ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ದೊಡ್ಡ ಮೆಣಸಿನ್ಕಾಯಿನ ಒಂದು ಮೀಡಿಯಮ್ ಸೈಜ್ದು ದೊಡ್ಡ ಮೆಣಸಿನ್ಕಾಯಿನ ಅದನ್ನು ಕೂಡ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಡ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈ ಎಲೆಕೋಸು ಹಾಗೆ ಕ್ಯಾಪ್ಸಿಕಮ್ ಬಂದು ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಅದು ಬಿಸಿನಲ್ಲೇ ಬಾಡ್ಕೊಬಿಡುತ್ತೆ. ನೋಡಿ ಇಲ್ಲಿ ಎಲ್ಲನೂ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ.
ಈ ಟೈಮಲ್ಲಿ ನಾನಿಲ್ಲಿ ಒಂದು ಎರಡು ಮ್ಯಾಗಿ ಮಸಾಲಾನ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಇದು ಬಂದು ಐದೈದು ರೂಪಾಯಿ ನಾವು ಎರಡು ಹಾಕ್ತಾಯಿದ್ದೀನಿ ನಾನು. ಹತ್ತು ರೂಪಾಯಿದಲ್ಲ, ಹತ್ತು ರೂಪಾಯಿದಾದರೆ ಒಂದು ಪ್ಯಾಕೆಟ್ ಹಾಕಿ ಅರ್ಧ ಕೆ ಜಿಗೆ. ಇಲ್ಲಿ ನಾನು ಐದೈದು ರೂಪಾಯಿನ ಎರಡು ಪ್ಯಾಕೆಟು ಮ್ಯಾಗಿ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಆಗಬೇಕು. ಕೊತ್ತಂಬರಿ ಸೊಪ್ಪು ನೂಡಲ್ಸ್ಗೆ ಮೇಲೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ನಾನಿಲ್ಲಿ ಯಾಕೆ ಈಗ ಹಾಕ್ತಾಯಿದ್ದೀನಿ ಅಂದರೆ ನನ್ನ ನೂಡಲ್ಸ್ ಕ್ವಾಂಟಿಟಿ ಜಾಸ್ತಿ ಇದೆ. ಸೊ ಅದರಿಂದ ಅದು ಇದು ನೂಡಲ್ಸ್ ಮೇಲೆ ಹಾಕಿದ್ರೆ ಸರಿಯಾಗಿ ಮಿಕ್ಸ್ ಆಗಲ್ಲ ಅಂತ ಅಷ್ಟೇ. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆವಾಗಲೇ ಹಾಕ್ಬಿಟ್ಟು ಇಲ್ಲಿ ನೂಡಲ್ಸ್ನ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಶೋಧಿಸ್ಕೊಂಡು ಇಟ್ಕೊಂಡು ಮೇಲ್ಗಡೆ ನೀರು ಹಾಕ್ಕೊಂಡಿದ್ದೆ ನಾನು. ಶೋಧಿಸಿದ ಮೇಲೆ ಹೇಳಿದ್ನಲ್ಲ, ಮೇಲ್ಗಡೆ ನೀರು ಹಾಕಿ ಅದನ್ನು ಕ್ಲೀನಾಗಿ ಸ್ಟ್ರೈನ್ ಆಗೋದಕ್ಕೆ ಬಿಟ್ಟಿದ್ದೆ. ಇಲ್ಲಿ ಚೆನ್ನಾಗಿ ಸ್ಟ್ರೈನ್ ಆಗಿದೆ ನೋಡಿ, ಎಷ್ಟು ಬಿಡಿಬಿಡಿಯಾಗಿ ಬಂದಿದೆ. ಇವಾಗ ನಾವು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಟೈಮಲ್ಲಿ ನಾವು ನೂಡಲ್ಸನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಎಲ್ಲ ಏನಿಲ್ಲ, ಜಸ್ಟು ಮಸಾಲೆ ಎಲ್ಲ ಮಿಕ್ಸ್ ಆದರೆ ಮಿಕ್ಸ್ ಆದರೆ ಸಾಕು. ಸಖತ್ ಟೇಸ್ಟಿಯಾಗಿ ಮನೆಯಲ್ಲೇ ನಿಜ ನೀವು ಒಂದು ಸತಿ ಮಾಡಿ ನೋಡಿ. ಇದಕ್ಕೆ ಯಾವುದೇ ಥರ ನಾನು ಈ ಸಾಸ್ ಆಗಲಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಹಾಕಿಲ್ಲ. ಟೇಸ್ಟ್ ಮಾತ್ರ ಸ್ಟ್ರೀಟ್ ಸ್ಟೈಲ್ನೂ ಕೂಡ ಮೀರಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವಾಗವರೆಗೂ ಯಾರು ನನ್ನ ಲೈಕ್ ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮ್ಗೆ ಸೇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ಹೀಗೆ ನನ್ನ ವಿಡಿಯೋಗಳ್ನ ವಾಚ್ ಮಾಡ್ತಾಯಿರಿ. ಹೊಸ ಹೊಸ ರೆಸಿಪಿ ಒಟ್ಟಿಗೆ ಪ್ರತಿದಿನ ನಾನು ನಿಮ್ಮ ಮುಂದೆ ಬರ್ತೀನಿ. Thank you so much. Love you all. Keep watching.